ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಮತ್ತೊಂದು ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ನೀವು ಕ್ಯಾಪ್ಷನಲ್ಲಿ ನೋಡಿದಾಗೆ ಹತ್ತು ರೂಪಾಯಿ ಖರ್ಚಿಲ್ಲದೆ ಹೇಗೆ ಏಡಿ ಹಿಡಿಯೋದು ಅಂತ ನಾವು ತೋರಿಸ್ತಿದ್ದೀವಿ. ಕೋಳಿ ಅಂಗಡಿಗೆ ಹೋಗಿ ಕೋಳಿ ಕರಳನ್ನು ಕೇಳಿದ್ರೆ ನಿಮಗೆ ಫ್ರೀಯಾಗಿ ಕೊಟ್ಟು ಕಳಿಸ್ತಾರೆ.
ಇದು ಕೋಳಿದು ಕರಳು ಫ್ರೆಂಡ್ಸ್. ಈ ಥರ ನೀಟಾಗಿ ಸುತ್ತಿ ದಾರಕ್ಕೆ ಕಟ್ಟಬೇಕು. ಈ ಥರ ಭಾಳ ಟೈಟಾಗಿ ಕಟ್ಟಬೇಕು. ಏಡಿ ಕಚ್ಕೊಂಡ್ರು ಬಿಚ್ಕೊಂಡು ಹೋಗ್ಬಾರ್ದು. ನೋಡಿ, ಇದು ಇಷ್ಟುದ್ದ ಕೋಲ್ ಮಾಡ್ಕೋಬೇಕು.
ನಮ್ಮ ಹುಡುಗ ಶಿಕಾರಿಗೆ ಹೋಗ್ತಾ ಇದ್ದಾನೆ, ಕೋಳಿ ಕರಳನ್ನ ಕಟ್ಕೊಂಡು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏಡಿ ಬಿದ್ದಿರುತ್ತೆ, ತೋರಿಸ್ತೀವಿ ಏಡಿ ಶಿಕಾರಿ ಹೇಗೆ ಮಾಡೋದು ಅಂತ. ನೀವು ಯಾರಾದರೂ ಏಡಿ ಹಿಡಿದಿದ್ರೆ ನೀವು ಯಾವ ಥರ ಹಿಡಿತೀರಾ ಅಂತ ಒಂಚೂರು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೀವಿ ಏಡಿ ಹೇಗೆ ಹಿಡಿಯೋದು ಅಂತ ತೋರಿಸ್ಕೊಡ್ತೀವಿ. ಈ ಥರ ಉದ್ದವಾದ ಕೋಲಿಗೆ ಕೋಳಿ ಕರಳನ್ನ ಕಟ್ಕೊಂಡು ಚಾನಲಲ್ಲಿ ನೀರೊಳಗೆ ಮುಳುಗಿಸ್ಬೇಕು. ಮುಳುಗಿಸ್ಬಿಟ್ಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಬರಬೇಕು. ಒಂದು ಐದು ಹತ್ತು ನಿಮಿಷ ಐದು ಹತ್ತು ನಿಮಿಷ ಬಿಟ್ಟು ಬಂದಮೇಲೆ ಕೋಳಿ ಕರಳಿಗೆ ಏಡಿ ಹಿಡ್ಕೊಂಡಿರುತ್ತೆ. ಅದು ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಏಡಿ ಸಿಹಾಕೊಂಡಿದೆ ನೋಡಿ, ಓಡ್ತಾ ಇದೆ. ಏ ನೋಡಿ ಫ್ರೆಂಡ್ಸ್, ಏಡಿ.
ಇದು ಸಣ್ಣ ಏಡಿ.
ಇವತ್ತು ವೀಕೆಂಡ್ ಆಗಿದ್ದರಿಂದ ನಾನು ನಮ್ಮ ಮೈದ ಏಡಿ ಹಿಡಿಯೋಣ ಅಂತ ಬಂದ್ವಿ. ಏಡಿ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ, ಅದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂದರೆ ಗೂಗಲ್ ಮಾಡಿ ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನೋಡಿ ಫ್ರೆಂಡ್ಸ್,
ನೋಡ್ರಿ, ಹೆವಿ ದೊಡ್ಡ ಏಡಿ, ಬೇಟೆಗಾರ.
ಒಳ್ಳೆ ಬೇಟೆ
ಹ್ಞೂ ಹಾಕು. ಅಯ್ಯಪ್ಪ, ಸರ್ರಾಗೈತಿ ಇದು ಮಾತ್ರ, ಸಾಮಾನ್ಯಕ್ಕಿಲ್ಲ ಬಿಡಿ ಇದು.
ಪಡ್ಕೆ ಮಾಮ ಒಂದು ಫೋಟೋ.
ಇದೆ ಓ ಇಲ್ಲೇ ಹಾಕ್ಬೋದಪ್ಪ ಅತ್ಲಾಗೆ.
ಖುಷಿನಾ ಬಾವ ಈಗ?
ಹಲೋ ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಲೋ ಹೇಳಿ. ಅದನ್ನ ನಾಟಕ ನಾಟಕ ಸೇರಿ ನೋಡಿ, ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ ಸಚ್ಚೋಲು ಒಳ್ಳೆ ಕಂಠ ಐತೆ ಸ್ವಾಮಿ.
ಏಡಿ ಶಿಕಾರಿ ಮಾಡಿದ್ ಮುಗೀತು ಫ್ರೆಂಡ್ಸ್. ಮನೆಗೆ ಹೋದ್ವಿ, ಅಡುಗೆ ಮಾಡ್ಕೊಂಡು ತಿಂದ್ವಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.